ನಮಸ್ಕಾರ, Mumbai News ವೀಕ್ಷಕರಿಗೆ ಸ್ವಾಗತ. ನಾನು ಸವಿತಾ ಕುಲಕರ್ಣಿ. ಮುಂಬಯಿಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ ಇದರ ಕಳ್ವಾ ಸ್ಥಳೀಯ ಕಚೇರಿಯ ವತಿಯಿಂದ ಆಗಸ್ಟ್ 10ರ ಆದಿತ್ಯವಾರ ಆಟಿಡು ಒಂಜಿ ದಿನ ಕಾರ್ಯಕ್ರಮವು ಕಳ್ವಾ ರೇತಿ ಬಂದರಿನ ಅಮಿತ್ ಗಾರ್ಡನ್ ಹೋಟೆಲ್ ಸಭಾಗೃಹದಲ್ಲಿ ಬಿಲ್ಲವರ ಅಸೋಸಿಯೇಷನ್ನ ಕಳ್ವಾ ಸ್ಥಳೀಯ ಸಮಿತಿ ಕಾರ್ಯಾಧ್ಯಕ್ಷ ಹರೀಶ್ ಡಿ ಸಾಲ್ಯಾನ್ ಅವರ ಮುಂದಾಳತ್ವದಲ್ಲಿ ನಡೆಯಿತು. ವೇದಿಕೆಯ ಗಣ್ಯರು ದೀಪ ಪ್ರಜ್ವಲಿಸಿದ ಬಳಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯವ ಗಣನಾಥ.
ಚಿನ್ಮಯ್ ಸಾಲ್ಯಾನ್ ಹಾಗೂ ರವಿ ಸನಿಲ್ ಅವರ ನಿರೂಪಣೆಯೊಂದಿಗೆ ವಿವಿಧ ಮನೋರಂಜನೆ ಕಾರ್ಯಕ್ರಮ, ವಿವಿಧ ಪ್ರಕಾರದ ಸ್ಪರ್ಧೆಗಳು ನಡೆದವು.
ಮಸ್ತ್ ಎಡ್ಡೆ ಉಲ್ಲ ಅಂಚಿನ ಪೂರ ಏನಾಂಡಲ. Okay, S.
ಇಲ್ಲಡ್ ಮಸ್ತ್ ಎಡ್ಡೆ ಬುಡೆದಿ ಜೋಕ್ಲೆನ್ ಬಾರಿ ಪೊರ್ಲುಡು ತೂವೊಂದುಲ್ಲೆರ್. ಮಾತ್ರ ಸಮಾಜದ ಟೈಮ್ ಮಸ್ತ್ ಕೊರೊಂದುಲ್ಲೆರ್. ಎನ್ನಡ ಒಂಜಿ ಮಿನಿಟ್ಲ ಇಲ್ಲಡ್ ಪಾತೆರ.
ಕಡಲೆಬೇಳೆ, ಉದ್ದಬೇಳೆ, ಕಡಿಬತ್ತ, ರವಾ, ಮುಂಚಿ, ಸಕ್ಕರೆ, ಉಪ್ಪು ಬೊಕ್ಕ ನೀರು.
ಮೇರೆದಾಲ ಪಂಡ್ರೆ ಪೋಡ್ಗೆ ಆಪುಂಡು ಕೂಡ ತಿರ್ತು ಜೆತ್ತಿ ಬಕ್ಕ ಬಾರಿ ಬಂಗ. ಓಕೆ, ಎಸ್. ಏತ್ ಹಿರಿಯರು ಮಸ್ತ್ ತೆರಿದಿನಾರು ಎಂಕಲ್ ಎಡ್ದು ಎಕ್ಸ್ಪರ್ಟ್ ಎನ್ನ ಲೆಕ್ಕೊಡೊಂಜಿ 25 ನಾಂಡಲ ಪನೋಡು ಮೇರು. ಅದೇ ಪನ್ಪೇರು ಪನ್ಪೇರು ತೆಲ್ತೇರು ತೆಲ್ತೇರು. Come on. Yes, ಬಲೆ.
ಕ್ಯಾ ಬಾತ್ high. Yes, thank you. Harish ಅಣ್ಣನ ಸೀರೆ. Yes, thank you. Last ಜನ ಡ್ಯಾನ್ಸ್ ದೊಟ್ಟು.
ಸಾಹಿತಿ ಶಾರದಾ ಅಂಚನ್ ದೈವಾರಾಧನೆಯ ಬಗ್ಗೆ ಹಾಗೂ ಬಿಲ್ಲವರ ಅಸೋಸಿಯೇಷನ್ನ ಮುಂಬೈ ಇದರ ಕೋಶಾಧಿಕಾರಿ ರವಿ ಸನಿಲ್ ಆಟಿಯ ವಿಶೇಷತೆಯ ಬಗ್ಗೆ ತಿಳಿಸಿದರು.
ಅಕ್ಕ ಸೊಡು ಬೆನ್ನಿ ಬೆದರಂಡೆ ಸಾದಿ ಪಂಡು ಪಂಡ ಆಕಾಶದಲ್ಲಿ ಕೃಷಿ ಬಿದಿರು ಸಾದಿ ಪಂಡು ಪಂಡ ನಮ್ಮ ಮಿತ್ತು ಮಿತ್ತೇರ್ದು ನಮ್ಮ ನಮ್ಮ ಕೃಷಿ ಅವ್ವೆ ಇಂಚ ಮಾತ ನಮ್ಮ ಬಿರುವೆರ್ನ ಶಕ್ತಿಲಿ ಉಂಡು. ಒಂದನೆ ನಮ್ಮ ಕಾಲಿ ನಮ್ಮ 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 ಬಿರುವೆರಂದು ತೆರಿಂಡೆಯ ಒಂದು ಆಂಡ ನಮ್ಮ ಪಿರವದಗಲು ಪಿರಾಕದಗಲು ಏತ್ ಶಕ್ತಿಶಾಲಿಲು ಏತ್ ದೈವನು ನಂಬುನಗಲು ಅಗಲಡ ಏತ್ ಮಾತ ಶಕ್ತಿ ಇತ್ತಂಡು ಉಂದೆನ ಮಾತ ತೆರಿಯನ್ನೋಡು. ನನ್ನ ಒಂಜಿ ಲಾಸ್ಟ್ದ ವಿಷಯ, ನಮ್ಮ ಬಿರುವೇರಿನಿ ಇನಿ ಕೊಡಡು ಮದಿಮೆಗ್ಲ ನಮ್ಮ ಮೀನ್ ಮಾಸದ ಒಣ ಒಂಜಿ ಬಾರಿ ಸರಿ ಹತ್ತು ಪಂಡು ಎನ್ನ ಅನಿಸಿಕೆ. ದಾಯ ಪಂಡ ಯಾನ್ ಒಂಜಿ ಸಾಹಿತ್ಯ ಅದು ಒಂದು ಪನೋಡೆ ಆಪುಂಡು ದಾಯಿಗೆ ಅನ್ ಪಣಂದುಲ್ಲೆ ಪಂಡ ಅಗ್ನಿಸಾಕ್ಷಿ ಅದು ಮದ್ಮೆ ಅದು ದೇವರಿಗೆ ಸಾಕ್ಷಿ ಅದು ಮದ್ಮೆ ಅದು ನಮ್ಮ ಮದ್ಮಲನ ಕೈಟ್ ಬಚ್ಚಿರೆ ಕೊರ್ಪ ನಮ್ಮ ಬಜ್ಜೈ ಕೊರ್ಪ ಬಲತ ಕೈಟ ಅಲ್ಪ ಪತ್ತೊಂದಿಪ್ಪೋಲು ಆ ಬಚ್ಚಿರೆಗೆ ಏತು ಮಹತ್ವ ಪೊಂಡ ಉಂಡು ಪಂಡ ಐಕ್ಲ ಒಂಜಿ ಶ್ಲೋಕ ಉಂಡು. ತಾಂಬೂಲಾಗ್ರೆ ನಿವಸತೆ ರಮ ಮಧ್ಯತೋ ವಾಗಾಧೀಶ ಪ್ರಷ್ಠೆ ಜ್ಯೇಷ್ಠ ಹಿಮಗಿರಿ ಸುತೆ ವಾಮಭಾಗೆ ಪಂಡದು ಪಂದ ಪಂಡ ಬಚ್ಚಿರೆಡು ಲಕ್ಷ್ಮೀ ಸರಸ್ವತಿ ಭೂದೇವಿ ಕೈಲಾಸದ ಮಗಲ್ ಪಾರ್ವತಿ ಇಂಚ ಪೂರ ದೇವಿನಗ್ಲುಲ್ಲೇರು ಬಜ್ಜೈಡು ಗಣಪತಿ ದೇವೇರು ಉಲ್ಲೇರು. ಇಂಚಿತ್ತಿನ ಬಚ್ಚಿರೆ ಬಜ್ಜೈ ಪತ್ತೊಂದಿನ ಪೊಣ್ಣು ಉಣಸಾವನಾಗ ಬಲಕೈಟಿತ್ತಿನ ಅವಿನ ದತ್ತ ಕೈಟ್ ಪತ್ತೊಂದು ನಾನ್ ಮೀನು ಮಾಸದ ಒಣಸು ಮಲ್ಪೋಲು. ಒಂದೊಂಜಿ ಬಾರಿ ಮಲ್ಲ ತಪ್ಪು ವಿಷಯ. ನಮಡ ಏತೆ ದುಡ್ಡು ಕಾಸು ಅಧಿಕಾರ ಉಪ್ಪಡು ಅಂಡ್ ಅವೇನು ಒಂಜಿ ಕಡೆಟ್ಟು ದೀದು ಒಂದೊಂಜಿ ಮದಿಪೆ ಪನ್ಪಿನ ಪವಿತ್ರ ಒಂದೆಟ್ಟು ಅವೇನು ಪೂರ ಮಲ್ಪೆರೆ ಬಲ್ಲಿ ನಮ್ಮ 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 ಸಮಾಜ ತುಳುನಾಡದಾಗಲು ನಮ್ಮ ತುಳುನಾಡದ ಒಂಜಿ ಶಕ್ತಿನ ದಿವನ್ನೋಡು ಅವೇನು ಒರಿತ ನೋಡು ಪಂಡ.
ಪ್ರಕೃತಿ ಸಹಜವಾದ ತಿಕ್ಕುನಂಚಿನ ತೇವ ತೋಜಂಕ ನರ್ತನ ಅತ್ತಡ ಉಪ್ಪಡಚ್ಚಿರ ಪೆಲತರಿತ ಎಂಚಿನ ಮನ್ಪೆರ ಬೋಲೆತ್ತ ಐಕ್ ಸಾಂತನಿ ಎಂಕೊಂಚೂರು ಮಾತ್ರ ಪೋಂಡು ಆ ಸಾಂತನಿನ ತಿಂದದು ಪುಲ್ಕಟ್ಟೆ ಅವೇನು ತಿಂದದು ನಮ್ಮ ಬದುಕುನ ದಾಯ ಬಣ್ಣದ ಅವು ಆರೋಗ್ಯವಂತ ವರ್ಧಕ ವಸ್ತುಲು. ಅದಾಗ ಈ ರೋಗ ರುಜಿನ ಬರ್ಪಿನ ಸಮಯೋಡು ಆರೋಗ್ಯವರ್ಧಕ ಅಂಚಿನ ನಮ್ಮ ಪ್ರಕೃತಿ ಸಹಜವಾದ ತಿಕ್ಕುನಂಚಿನ ವಸ್ತುನು ತಿನ್ನೋಡು ಪಡೆದು ನಮ್ಮ ಹಿರಿಯರು ಮಲ್ದಿರು. ಅವು ಎಡ್ಡೆ ಕಾಲನ ಪಡಿಕೆ ಕಾಲನ ಅವು ಹತ್ತು ಎಡ್ಡೆಲಾತ್ ಪಡಿಕೆಲಾತ್ ಅವು ಸಹಜವಾಯಿನ ನಂಗೆ ಬೋಡಿತ್ತಿನ ವಿಶ್ರಾಂತಿದ ಸಮಯನು ಉಪಯೋಗ ಮಲ್ಪುನಂಚಿನ ಒಂಜಿ ಸಮಯ. ಅಂಚಾದು ಆಟಿ ತಿಂಗಳು ಎಡ್ಡೆ ಇಜ್ಜಿಂದು ಏರ್ಲಾ ಬನ್ಪುಜೇರು. ಅವು ನಂಗೆ ಜೀವನಗೂ ಆರೋಗ್ಯವರ್ಧಕವಾಯಿನ ಒಂಜಿ ವರ್ಷದ ಸಮಯವನ್ನು ಕಳೆಯುನಂಚಿನ ಸಮಯ. ಅಂಚಾದು ಆ ಆಟಿ ತಿಂಗಳು ಎಡ್ಡೆ ತಿಂಗಳು ಹತ್ತು ಪನ್ಪಿನೇನು ನಮ್ಮ ಮನಸ್ಸು ಬಿಡೋಡು, ಅವು ಎಡ್ಡೆ ತಿಂಗಳೇ.
ನಂತರ ನಡೆದ ಕಿರು ಸಭಾ ಕಾರ್ಯಕ್ರಮದಲ್ಲಿ ಠಾಣೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಶಿವಪ್ರಸಾದ್ ಪೂಜಾರಿ, ಬಿಲ್ಲವರ ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾದ ಎಲ್ವಿ ಅಮೀನ್ ಮತ್ತು ಪದಾಧಿಕಾರಿಗಳು, ಕಳ್ವಾ ಸ್ಥಳೀಯ ಕಚೇರಿ ಕಾರ್ಯಾಧ್ಯಕ್ಷರಾದ ಹರೀಶ್ ಟಿ ಸಾಲ್ಯಾನ್ ಭಜಗೋಳಿ ಮತ್ತು ಪದಾಧಿಕಾರಿಗಳು ಹಾಗೂ ವಿವಿಧ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ವೇದಿಕೆಯಲ್ಲಿ ತುಳಸಿ ಕಟ್ಟೆಗೆ ನೀರೆರೆದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಳ್ವಾ ಸ್ಥಳೀಯ ಕಚೇರಿಯ ಹಿರಿಯ ಸದಸ್ಯೆ ಸರೋಜಿನಿ ಶೀನಾ ಆಂಚನ್ ಇವರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಆಟಿ ಕಳಂಜೆ ಕುಣಿತ ವೇದಿಕೆಗೆ ವಿಶೇಷ ಮೆರುಗು ನೀಡಿತು.
ಬೆರ್ಮೆರೆ ಕಾಪುಲೆ ತುಳುವೆರೆ ಉಸುಲು. ಆಟಿ ಕಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ, ವೈದಿ ಮಾರಿನು ತಟ್ಟಂದು ಪಾರಾವೇರೆ, ಅಮ್ಮೇರ ಬೆರ್ಮೇರು
ಬೆರ್ಮೆ ಕುಮಾರೇ, ಪಾರಾವೇರೆ, ಮಕ್ಕಳಿಯಪ್ಪೆ ಮಾಯಾಂತರ ಸುಮಗೇಂದ್ರ ಮದಿಪು ಬಂಟೆ, ಮಾಯಾಂತರ ಸುಮಗೇಂದ್ರ ಮದಿಪು ಬಂಟೆ.
ಓ ಆಟಿ ಕಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ, ವೈದಿ ಮಾರಿನು ತಟ್ಟಂದು ಪಾರಾವೇರೆ,
ಬೆರ್ಮೆ ಕುಮಾರೇ, ಪಾರಾವೇರೆ.
ಚೆಬಿಯಣಿ ಮುಟ್ಟಾಲೆ ತಲೆ ಪಟ್ಟೋ ಸೊಂಟೋಡು ತಾರೆ ಸಿರಿತಾ ತುತ್ತೈತೋ.
ಆಟಿದ ಕೂಟದಲ್ಲಿ ವಿವಿಧ ಅಡುಗೆ ತಯಾರಿಸಿದ ಮಹಿಳೆಯರನ್ನು, ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರನ್ನು ಆಟಿ ಕಳಂಜೆ ಪಾತ್ರಧಾರಿಗಳಾದ ಸುರೇಖಾ ಪೂಜಾರಿ ಮತ್ತು ಚಿತ್ತಾರ್ ಎಸ್ ಪೂಜಾರಿ ನೃತ್ಯ ಮಾಡಿದ ಮಹಿಳಾ ಸದಸ್ಯರನ್ನು ಬಹುಮಾನ ನೀಡಿ ಗೌರವಿಸಲಾಯಿತು. ಉದ್ಯಮಿ ಸಮಾಜ ಸೇವಕರಾದ ಉಮೇಶ್ ಪೂಜಾರಿ ಕೊಪ್ಪ ಹಾಗೂ ಅನಿತಾ you Poojary ದಂಪತಿಯರ ಪ್ರಾಯೋಜಕತ್ವದಲ್ಲಿ ಲಕ್ಕಿ ಡಿಪ್ ಮೂಲಕ 5 ಸೀರೆಗಳನ್ನು ಲಕ್ಕಿ ವಿಜೇತರಾದವರಿಗೆ ನೀಡಲಾಯಿತು. ವಿವಿಧ ಸ್ಥಳೀಯ ಕಚೇರಿಯ ಕಾರ್ಯಾಧ್ಯಕ್ಷರುಗಳನ್ನು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಗೌರವಿಸಲಾಯಿತು. ನಾರಾಯಣ ಗುರುಗಳ ತತ್ವ ಸಂದೇಶದಂತೆ ಜಾತಿ ಭೇದವಿಲ್ಲದೆ ಒಗ್ಗಟ್ಟಾಗಿ ನಮ್ಮ ಊರಿನ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬಾಳೋಣ ಎಂದು ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷರಾದ ಹರೀಶ್ ಬಜಗೋಳಿ ನುಡಿದರು.
ಎನ್ನ ಗುರುದೇವರ ಪನ್ಯಕನೆ ಒಂಜೇ ಜಾತಿ, ಒಂಜೇ ಮತ, ಒಂಜೇ ದೇವೇರ್, ಒಗ್ಗಟ್ಟಡು ಬಲ ಉಂಡು, ವಿದ್ಯರ್ದು ಸ್ವತಂತ್ರರಲ್ಲೇ ಪಂತೇರು. I ತತ್ವ ಪ್ರಕಾರನೇ ಇನಿ ನಮ್ಮ ಮೂಲು ಒಂಜಿ ಕುಂಬಲ್ದೊಲೈ ಮಾತಾ ಸಮಾಜ ಬಾಂಧವ್ಯರ್ಲ ಬತ್ತ ಸೇರ್ದ ನೆಟ್ ಓನ್ಲಿ ಬಿಲ್ಲವಸತ್ ನಮ್ಮ ಮಾತಾ ಬಣ್ಸಾಂಡ್, ಬಿಲ್ಲವಸಾಂಡ್, ಮೊಗವೀರಾಂಡ್, ಕುಲಾಲಾಂಡ್ ಮಾತಾ ಸಮಾಜದಾಗಲ ಒಟ್ಟುಗಾದ ಇನಿ ಒಂಜಿ ಕುಬಲ್ದೊಲೈ ನಮ್ಮ ಉನಸು ಮಲ್ಪುನಂಚಿನ ಕಾರ್ಯಕ್ರಮವನ್ನು ದಿವಂದ. ಆ ಕಾರ್ಯಕ್ರಮಕ್ಕೂ ಬೈದಿನ ಮಾತಾ ಬಾಂಧವ್ಯರಿಗೆ ಸೋಲೈತ ಸೊಲ್ಮೇಲೆ ಸಂದ ಒಂದು ಅಂಚನೆ ಎಂಗುಲು ಮಲ್ತನ ಕಾರ್ಯಕ್ರಮದ ದಾಲ ತಪ್ಪಿಪರ ಸಾಧ್ಯ ಉಂಡು. ಪಂಡ ಏರೆಲ್ಲ ಗೆಸ್ಟ್ ಲೆಪ್ಪುನಕ ಪುದರ್ ಮದತನ ಬಂದು ಬೇಜಾರು ಮಲ್ಪಾಡೆ ಅತ್ತಂಡ ಬೈದಿನಗಲಿಗೆ ಸತ್ಕಾರ ಮಲ್ಪನ ದಾಲ ಹೆಚ್ಚುಗಡೆ ಮಾದ ಸಾಧ್ಯಪ್ಪು ಅಂಚಂದು ಏರ್ಲ ಬೇಜಾರು ಮಲ್ಪಂದ ನಮ್ಮ ಇನಿ ಆಟಿದ ದಿನತ್ತ ದುಮ್ಮುದೊಂಜಿ ಕಾಲದ ಪುರಾತನನ ಒರ್ಪೊಡು ಪನ್ಪುನಂಚಿನ ಸಿದ್ಧಾಂತನು ಹೊರ್ತದು ದುಮ್ಮುದ ಜವನಿಯರಿಗೆ ಕಲ್ಪೋಡು. ದುಮ್ಮುದ ಅಡಿಗೆ ಇವನ್ ಎಂಕಲ ಗೊತ್ತಿತ್ತಜಿ. ಇನಿ ಎನ್ನಲ್ಪ ಯಾನ ಒಂಜಿ 44 50 ಐಟಮ್ ಮಲ್ಪದ ಯಾನ ಬಡತನೋಡಿ ಇಪ್ಪುನಕ ಎಂಕಲ ಐಟಮ್ ಗೊತ್ತಿತ್ತಜಿ. ಆಂಡ ಎಂಗುಲು ಪುಲ್ಕಟೆ, ಶಾಂತಾನಿ, ಪಾಪಡ್, ಏನ ಬೈತಾರಿ ಒಂದು ಉಂಡೋದು ಪೋತುಂಡ. ಇನ್ನಿತ ದಿನೋಟು ಐನ ಮೋಡರ್ನ್ ಆದ ಸ್ಪೆಷಲ್ ಸ್ಪೆಷಲ್ ಐಟಮ್ ಮಲ್ತದ. ಆಂಡ ಆ ಟೈಮುಡು 45 ಐಟಮ್ ಮಲ್ತು ಕೊರೊಂದಿತ್ತಿಜೇರು ನಮ್ಮನ ಅಪ್ಪೆಮ್ಮೇರ್ಲ. ಆಂಡ ಇತ್ತ ಪ್ರತಿ ಸಂಘ ಸಂಸ್ಥೆ ಒಂಜಿ ಆಟಿಡೊಂಜಿ ದಿನ ಆಪುಂಡ ನಲ್ಪೊರ್ದು 50 ಐಟಮ್ ಮಲ್ತದ ವಿಶೇಷವಾಯಿನ ಊರ್ದ ಐಟಮ್ಗೂ ಪೂರ ಸೊಬಕನ್ನು ಕೊರ್ಪುನಂಚಿನ ಕೆಲಸನ ಈ ಸಂಘ ಸಂಸ್ಥೆ ಮಲ್ತೊಂದುಂಡು. ಐಕೋಸ್ಕರ ಈಗೇನೆ ನಮ್ಮ ಮಾತೆರ ಒಟ್ಟುಗಾದು ಊರ್ದ ಸಂಸ್ಕೃತಿ ಒರ್ಪುನಂಚಿನ ಕಾರ್ಯಕ್ರಮವನ್ನು ಮಲ್ತೊಂದು ಇಡೀ ಮಾತೆರ್ಲ ಒಗ್ಗಟ್ಟಾದ ಇಂಚಿನ ಕೆಲಸನ ಮಲ್ಪಗವನ್ನೊಂದು ಇನಿ ಉನಸಿತ ನಮನ ತಯಾರಾತಂಡು.
ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು ಎಂದು ಹಿರಿಯರು ಈ ಸಂಘ ಕಟ್ಟಿ ಬೆಳೆಸಿದ್ದಾರೆ. ಸಂಘವನ್ನು ಒಗ್ಗಟ್ಟಿನಿಂದ ಉಳಿಸಿಕೊಳ್ಳುವ ಎಂದು ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಗೌರವಾಧ್ಯಕ್ಷರಾದ ಎಲ್.ವಿ. ಅಮೀನ್ ನುಡಿದರು.
ಮೂಲ ಅಂಚನೆ ನಮ್ಮ ಮಾತ ತುಳುನಾಡು ಈ ಆಟದ ಒಂಜಿ ಕಾರ್ಯಕ್ರಮ ಸೇರಿದ. ಆಂಡ ಆಟದ ಕಾರ್ಯಕ್ರಮ ದಾಯಕ ಮಾಲ್ದೇರಂದು ಬಂದು ಯಾಕೆ ಶಾರದಾ ಅಂಚೆನ ವಿಸ್ತಾರವಾದ ಪಂತೆರು ಅವು ಪೂರ ಆ ದಿನ. ಆಂಡ ಇನಿನ ಮತ್ತು ಒಂದಿಲ್ಲ ಆಟದ ಗಮ್ಮತ್ತು ಆ ದಿನ ತಲೆಕೊಡು. ಇನ್ನು ಮಾತ ನಮ್ಮ ಮುಂಬೈಡುಲ್ಲ ಆಣಿದ ಆ ಆಟದ ಆ ತುಳುನಾಡದ ಸಂಸ್ಕೃತಿಲ ಆಣಿದ ದಿನದ ನೆನಪುಲ್ಲ ಪತೊಂದು ನಮ್ಮ ಒಟ್ಟುಗುಲ್ಲ ಮುಲ್ಲು ಅಂಚಾದ ಆಣಿ ಎಂಚ ಬದುಕದ ಆ ಬದುಕದ ಎಂಚ ಬೊಂಬಾಯಿಗೆ ಬೈದ ಇನ್ನು ಆ ನೆನಪು ದಟ್ಟು ನಮ್ಮ ಎಂಚ ಬದುಕೊಂದಿಲ್ಲ ಒಂದು ನಮ್ಮ ಮಾತ್ರ ಆಲೋಚನೆ ಅಗತ್ಯ ಉಂಟು. ಅಂಡ ನೆಕ್ಕೊಂಜಿ ಅವಕಾಶ ಎಂಚ ಬತ್ತಂಡು ನಮ್ಮ ಹಿರಿಯರ್ ನಕಲು ಇನ್ನು ನಮ್ಮ ಒಟ್ಟುಗೊಪ್ಪೋಡು ಮಾತ್ರ ಮೂಲ ವೇದಿಕೆ ಇಡ್ತಾನೆ ಏರ್ಲ ತುಳುನಾಡು ಬೈದಿನಕಲು ನಮ್ಮ ಹಿರಿಯರ್ ನಕಲು ನಮ್ಮ ಒಟ್ಟುಗುಪೋಡು ಬಂದು ನಂಗೆ ಸಂಘದ ಮೂಲಕ ಶಕ್ತಿ ಬರ್ತೇವೆ. ಆ ಸಂಘದ ಮೂಲಕ ನಮ್ಮ ಇನ್ನು ಒಟ್ಟ ಒಂದಿಲ್ಲ. ಅಂಚನ ಹಿರಿಯರ್ ನಕಲು ಈ ಸಂಘದ ಮೂಲಕ ನಮಗೆ ಒಟ್ಟು ಮಲ್ಪೊಡುಂದಂಡ ಇನಿ ನಮ್ಮ ಇಂಚ ಒತ್ತಾಡುಂದಂಡ ಅಕಲ ಪ್ರೇರಣೆ ಅಂಚದಪ್ಪನ ಆ ಪ್ರೇರಣೆ ಅಕಲ ಸ್ವಪ್ನ ಒಂದೇನು ಮಾತ್ರ ನಮ್ಮ ಬೊಂಬಾಯ್ಡು ಬದುಕುದು ಅರ್ಪವಣ ಈ ಸಂಘದ ಕಲ ಮಾತ್ರ ಕೆಲಸ ಒಂದು ದುಂಬುಕಲ ಆ ಹಿರಿಯರ ವಿಚಾರಕ್ಕೂ ದಾಳ ದಕ್ಕ ಬರಂದ ಲೆಕ್ಕ ಈ ಸಮಾಜರು ಕಟ್ಟದಿನ ನಮ್ಮ ಮಾತ ಒಟ್ಟು ಸೇರಿದ 22 ಲೋಕಲ್ ಆಫೀಸ್ ಉಂಟು. ಒಂದು ಬೊಮ್ಮ ಬಿಲ್ಲರ ಶಕ್ತಿ, ಈ ಶಕ್ತಿನ ನಿಕಲು ಹೊರತು ಕೊರಡು ಪಂಪಿನ ಈ ಸಂದರ್ಭಡು ಈ ಆಟದ ಒಂಜಿದಿಂತ ಕಾರ್ಯಕ್ರಮಡು ಆಟದ ಗಮ್ಮತ್ತೋಡು ನಿಕಲ ಕೇಣೊಂದು ಎಣ್ಣೆ ಪಾತ್ರ ಮುಕ್ತಾಯ ಮಾಡೋದು. ಧನ್ಯವಾದ.
ಧನ್ಯವಾದಗಳು. ನಮ್ಮ
ಸಭಾಧ್ಯಕ್ಷತೆ ವಹಿಸಿದ್ದ ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಇದರ ಉಪಾಧ್ಯಕ್ಷರಾದ ಪುರುಷೋತ್ತಮ್ ಎಸ್ ಕೋಟ್ಯಾನ್ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಅಪಪ್ರಚಾರಕ್ಕೆ ಕಿವಿಗೊಡದೆ ಅಸೋಸಿಯೇಷನ್ನ ಜತೆಗೂಡಿ ಸಮಾಜದ ಏಳಿಗೆಗೆ ಜೊತೆಯಾಗಬೇಕು ಎಂದು ನುಡಿದರು.
ಬಿಲ್ಲವೇಶದ ವಿಷಯ ಒಂದು ಎರಡು ವಿಷಯ ಪನ್ಪೆ ಎಲ್ಲ 24 ತಾರೀಕು 24 ನಮ್ಮ AGM ಉಂಡು. ದಯಮಲ್ತು ಪೂರ AGM ಬಲ್ಲಿ ಬಕ್ ಸೆಪ್ಟೆಂಬರ್ 7 ತಾರೀಕಿಗೆ ನಮ್ಮ ಗುರು ಜಯಂತಿ ಉಂಡು. ದಯಮಲ್ತದು ಪೂರ ಕುಲ ಅಡೆ ಅಡೆ ಬರೋಡು. ಬಕ್ಕ ನಮ್ಮ ಬಿಲ್ಲವರ ಶಿಷ್ಯನ ಅಧ್ಯಕ್ಷರಾತ್ರ ಹರೀಶ ಮಿನಿ ಇನಿ ಪಿದಾರು ಪೋತೇರು ಆರ ಶುಭಕಾಮನೆ ನಿಗಲೆ ಮಾತ ಕೊರೊಂದು ಇನ್ನು ಆರು ಮಲ್ಪನ ಒಂಜಿ ಮಲ್ಲ ಪ್ರಾಜೆಕ್ಟ್ ಉಂಡು, ಆರ್ನ ಒಂಜಿ ಆಸೆ ಉಂಡು. ಐಕು ನಿಕ್ಕುಲು ಮಾತೆರ್ಲ ಬೆರಿಸಾಯ ಅದು ಕೆಲಸ ಮಲ್ಪೊಡು ದಯ ಮಲ್ತದು. ಬೊಕ್ಕ ಒಂಜಿ ವಿಷಯ ಬಂಡ ನಮ್ಮ 22 ಲೋಕಲ್ ಆಫೀಸ್ ಉಂಡು, ನಮ್ಮ 37,000 ಜನ ಮೆಂಬರ್ ಉಂಡು. ಇನ್ನು ಇಡೀ ಬೊಂಬಾಯಿಡು ಆಜಿ ಆಜಿ 7 ಲಕ್ಷ ಆಜಿ 7 ಲಕ್ಷ ಜನಗಳು ಆಯ್ನಾತ್ ಜನಗಳು ಮೆಂಬರ್ ಆವಡು. ಬೊಕ ಇನಿ ಮಹಾರಾಷ್ಟ್ರ ಆವಡು ಓಲ್ ತುಂಡಲ ಬಿಲ್ಲವರ ಅಸೋಸಿಯೇಷನ್ ಮೆಂಬರ್ ವಾ ಸಂಸ್ಥೆ ಅಜ್ಜಿ ಪಂದ್ರ ಯಾನು ಬಾರಿ ಸಂತೋಷ ಪಡವೆ.
ಬೊಕ್ಕೊಂಜಿ ವಿಷಯ ಬಂಡ ನಮ್ಮ ಬಿಲ್ಲವ ಸಂಘ ಭಾರತ್ ಬ್ಯಾಂಕ್ ಅವು ರಡ್ಡು ನಮ್ಮ ಬಿಲ್ಲವರ್ನ ಮಾತ ಬಿಲ್ಲವರ್ನ ಯಾರನ್ನ ಒರಿಯನ ಆಸ್ತಿ ಅತ್ತು ದಯಮಲ್ತದು ಬಿಲ್ಲವ ದಾಲ ಪೂಜೆ ಏನೋ ಕೊರತ್ತನಲ್ಲ ಮಾತೆರ್ಲ ಬತ್ತದ ಬಿಲ್ಲವ ಪೂರ ಸಲಹೆ ಕಮಿತಿ ಕೊಡು. ಬೊಕ್ಕೊಂಜಿ ಅಪಪ್ರಚಾರ ವರ್ಷ ತಿರ್ಗೊಂದುಂಡು ಎಂಗ್ಲೇ ಬಿಲ್ಲವರ ಶಿಷ್ಯನ ಪೂಜೆ ಮಲ್ಪರ ಕೊರ್ಪುಜರು ಅವು ಪೂರ ಸುಳ್ಳು ಸುಳ್ಳು ಪನ್ಪಿನ ನಮ್ಮ ಆಯ್ನಾತ್ ಕಡಿವಾಣ ಪಾಡು ಆಯ್ನಾತ್ ಕಡಿವಾಣ ಪಾಡ್ದು ನಮ್ಮ ಪೂರ ಕುಲ್ಲ ಬಿಲ್ಲವರ ಶಿಷ್ಯನು ಪೂರ ಬಿಲ್ಲವರ್ನ ಆಯನೆ ಮನೆ ವರ್ಣತ್ ದಯಮಲ್ತು ಮಾತೆರ್ಲ ಪೊರ್ಲುಡು ಬತ್ತದು ಪೂಜೆ ಕೊರಡು ಗುರು ಗುರುನ ಸಂಸ್ಥೆಗೆ ಪೋಡು ಮಾತೆಲ್ಲ ಬರುಡು I T I ಅಜ್ಜಿ ಎಂದು ಪಂದು ಎನ್ನ ರಡ್ಡು ಪಾತಿರನು ಯಾನು ಮುಗಿಸವೆ. Thank you, thank you very much.
ಧನ್ಯವಾದಗಳು.
ಆಯ್ತೊಟ್ಟಿಗೂ ಇನಿ ಪ್ರೂಫ್ ಅಂಡು ಬ್ರಹ್ಮಶ್ರೀ ನಾರಾಯಣ ಗುರುದೇವರು ಜಾತಿ ಮತ ಭೇದ ಇಜ್ಜನ್ ಪಂಡ ಪೂರ ಕುಳ್ಳ ನಮ್ಮ ಪೂರ ಜಾತಿಗಳು ಐಡ್ಲ ಮಲ್ಲ ಖುಷಿ ಪಂಡ ಇನಿ ಐನ್ ಸೀರೆ ದೆತ್ತೇರು ಅವು ಎರೆಗು ಪೋಯಿನಿ ಪೂರ ಪರ ಪೂರ ಜಾತಿಗಳೆಲ್ಲ ಪೋಣು ಅಲ್ಲಿ ಬಿಲ್ಲವರಿಗೆ ಪೋಯಿನ ಅತ್ತು ಮುಂದೆ ಮಾತ್ರ ನಮ್ಮ ನೋಟ್ ಮಲ್ಪೋಡು ಬ್ರಹ್ಮಶ್ರೀ ಗುರುನಾರಾಯಣ ದೇವರನ್ನ ಶಕ್ತಿ ಎಂಚಿನ ಅಂದು ನನ್ನಾನ ನಮ್ಮ ಒಂಚೂರು ಎಡ್ಡ ತಾದಿ ಪೋದು ಎಡ್ಡ ಕೆಲಸ ಮಲ್ತದು ನಮ್ಮ ನಮ್ಮ ಸಂಸ್ಥೆನ ಗಟ್ಟಿ ಮಲ್ಪೋಡು ಎಂದು ಎನ್ನ ನಮ್ರ ವಿನಂತಿ. Thank you very much.
Billavara association ಮುಂಬೈಯ ಗೌರವಾಧ್ಯಕ್ಷರಾದ ಎಲ್.ವಿ. ಅಮೀನ್, ಉಪಾಧ್ಯಕ್ಷರುಗಳಾದ ಜಯಂತಿ ವರದ್ ಉಳ್ಳಾಲ್, ಕೆ. ಸುರೇಶ್ ಕುಮಾರ್, ಮೋಹನ್ ಕೋಟ್ಯಾನ್, ಗೌರವ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೆ ಕೋಟ್ಯಾನ್, ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಅಧ್ಯಕ್ಷ ರಾಜಶೇಖರ್ ಕೋಟ್ಯಾನ್, ಅಸೋಸಿಯೇಷನ್ನ ಮಾಜಿ ಉಪಾಧ್ಯಕ್ಷ ನ್ಯಾಯವಾದಿ ರಾಜಾ ವಿ ಸಾಲ್ಯಾನ್, ಗೋಡ್ಬಂದರ್ ರೋಡ್ ಕನ್ನಡ ಅಸೋಸಿಯೇಷನ್ನ ಅಧ್ಯಕ್ಷರು ಸಿಎ ಚಂದ್ರಶೇಖರ್ ವಿ ಶೆಟ್ಟಿ, ನವೋದಯ ಕನ್ನಡ ಸೇವಾ ಸಂಘ ಅಧ್ಯಕ್ಷರು ದಯಾನಂದ್ ಎಸ್ ಶೆಟ್ಟಿ ಯಳತ್ತೂರು ಗುತ್ತು, ಏಷ್ಯಾಟಿಕ್ ಇನ್ಸ್ಟಾಟೆಕ್ ಪ್ರೈವೇಟ್ ಲಿಮಿಟೆಡ್ನ ಸಿಎಂಡಿ ಗಣೇಶ್ ಆರ್ ಪೂಜಾರಿ, ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಸದಸ್ಯ, ಅಸೋಸಿಯೇಷನ್ ಆಫ್ ಕೆಮಿಕಲ್ ವರ್ಕರ್ಸ್ನ ಗೌರವ ಕಾರ್ಯದರ್ಶಿ ಮಹೇಶ್ ಕರ್ಕೇರ, ಶ್ರೀ ಅಯ್ಯಪ್ಪ ಸೇವಾ ಸಮಿತಿ ಕಿಸನ್ ನಗರ ಅಧ್ಯಕ್ಷರು ಜೈರಾಮ್ ಪೂಜಾರಿ, ಹೋಟೆಲ್ ಓನರ್ಸ್ ಅಸೋಸಿಯೇಷನ್ ಠಾಣೆ ಕಾರ್ಯದರ್ಶಿ ರಘುನಾಥ್ ರೈ, ವರ್ತಕ್ ನಗರ್ ಕನ್ನಡ ಸಂಘ ಠಾಣೆ ಅಧ್ಯಕ್ಷರು ಶೇಖರ್ ಶೆಟ್ಟಿ, ವಾಸ್ತು ಮಾರ್ತಾಂಡ್ ಪಂಡಿತ್ ನವೀನ್ ಚಂದ್ರ ಸನಿಲ್ ಕಲ್ವಾ, ಚಾಮುಂಡೇಶ್ವರಿ ಕ್ಷೇತ್ರದ ಶಿವಪ್ರಸಾದ್ ಪೂಜಾರಿ, ಸ್ಥಳೀಯ ಕಚೇರಿಯ ಗೌರವ ಕಾರ್ಯಾಧ್ಯಕ್ಷರು ಬಿಸಿ ಅಮೀನ್ ಮತ್ತು ಆರ್ ಅಮೀನ್, ಉಪ ಕಾರ್ಯಾಧ್ಯಕ್ಷರು ಉಮೇಶ್ ಟಿ ಕರ್ಕೇರ, ಗೌರವ ಕಾರ್ಯದರ್ಶಿ ಮಮತಾ ಎಂ ಪೂಜಾರಿ, ಗೌರವ ಕೋಶಾಧಿಕಾರಿ ಆನಂದ್ ಎಸ್ ಬಂಗೇರ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಗೌರವ ಕೋಶಾಧಿಕಾರಿ ರವಿ ಎಸ್ ಸನಿಲ್, ಯುವ ಸಂಘಟಕ ಚಿನ್ಮಯ್ ಸಾಲ್ಯಾನ್ ನಿರೂಪಿಸಿದರು.
ಕಳ್ವಾ ಸ್ಥಳೀಯ ಕಚೇರಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸಹಕರಿಸಿದರು. ಮಹಿಳೆಯರಿಂದ ವಿವಿಧ ನೃತ್ಯ ಕಾರ್ಯಕ್ರಮಗಳು, ಮನೋರಂಜನೆಯ ವಿವಿಧ ಸ್ಪರ್ಧೆಗಳು, ಆಟಿಕಳಂಜೆ ವೇಷ ಅಲ್ಲದೆ ಉಣಬಡಿಸಿದ 50ಕ್ಕಿಂತ ಹೆಚ್ಚು ಬಗೆಯ ನಮ್ಮೂರ ತಿಂಡಿ ತಿನಿಸುಗಳು ಹಾಗೂ ಆಹಾರ ಪದಾರ್ಥಗಳು ಆಟದ ಕೂಟ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದವು. ಅಪಾರ ಸಂಖ್ಯೆಯಲ್ಲಿ ಬಿಲ್ಲವ ಸಮಾಜ ಬಾಂಧವರು, ತುಳು ಕನ್ನಡಿಗರು, ವಿವಿಧ ಧಾರ್ಮಿಕ ಸಾಮಾಜಿಕ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಆಟಿಡೊಂಜಿ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬಿಲ್ಲವರ ಅಸೋಸಿಯೇಷನ್ನ ಕಲ್ವಾ ಸ್ಥಳೀಯ ಸಮಿತಿ ಕಾರ್ಯಾಧ್ಯಕ್ಷ ಹರೀಶ್ ಡಿ ಸಾಲ್ಯಾನ್ ಅವರ ಮುಂದಾಳತ್ವದಲ್ಲಿ ಪದಾಧಿಕಾರಿಗಳ, ಸದಸ್ಯರ, ಮಹಿಳಾ ಯುವ ವಿಭಾಗದವರ ಸಹಕಾರದಿಂದ ಈ ಪರಿಸರದ ಬಿಲ್ಲವ ಬಂಧುಗಳಿಗಾಗಿ ವಿವಿಧ ಜನಪರ ಕಾರ್ಯಗಳನ್ನು ಹಮ್ಮಿಕೊಳ್ಳುತ್ತಿದೆ. ಧನಂಜಯ್ ಪೂಜಾರಿ ಜೊತೆ ಇನ್ನಂಜೆ ಜೈರಾಮ್, Mumbai News.
ಆಟಿ ಕಳಂಜೆ ಲೆಪ್ಪುನ ಒಂಜಿ ಪೊರ್ಲು ಕಳಂಜೆ ಕಳಂಜೆ ಲೋ ಕಳಂಜೆ ಏರೆ ಮಗ್ಗೆ ಲೋ ಕಳಂಜೆ ಮಾಯಂದರ್ಸೆ ಮಗೆ ಲೋ ಕಳಂಜೆ ಅಮ್ಮೇರು ಬೈದೆ.
ಆಡೊಂದು ಬತ್ತುಂಡು ಆಟಿ ನಾಡೊಂದು ಮಲ್ತುಂಡು ಲೂಟಿ ಮಾರಿ ಬೀರಿ ದಿಂಜಿ ಅಸುರ ದಿಗಿಲು ಬೆರ್ಮೆರೆ ಕಾಪುಲೆ ತುಳುವೆರೆ ಉಸುಲು. ಆಟಿ ಕಳ್ಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ ವೈದಿ ಮಾರಿನು ತಟ್ಟಂದು ಪಾರಾವೇರೆ ಅಮ್ಮೇರ ಬೆರ್ಮೇರು
ಬೆರ್ಮೆ ಕುಮಾರೇ ಪಾರಾವೇರೆ. ಮಗಳಿಯಪ್ಪೆ ಮಾಯಂತರ ಸುಮಗೇಂದ್ರ ಮದಿಪು ಬಂಟೆ ಮಾಯಂತರ ಸುಮಗೇಂದ್ರ ಮದಿಪು ಬಂಟೆ.
ಓ ಆಟಿ ಕಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ ವೈದಿ ಮಾರಿನು ತಟ್ಟಂದು ಪಾರಾವೇರೆ
ಬೆರ್ಮೆ ಕುಮಾರೇ ಪಾರಾವೇರೆ.
ಚೆಬಿಯಣಿ ಮುಟ್ಟಾಲೆ ತಲೆ ಪಟ್ಟೋ ಸೊಂಟೋಡು ತಾರೆ ಸಿರಿತ ತುತ್ತೈತೋ ಕೈಟು ಪಣೆ ತತ್ರ ಕೆಕ್ಕಿಲುಡು ಕೆಪುಲ ಮುಂಡೋಡು ನಾಮ ಮೋನೆಡು ಅರ್ಧಾಲ. ಆಟಿ ಕಳ್ಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ ಬೈದಿ ಮಾರಿನು ತಟ್ಟಂದು ಪಾರಾವೇರೆ ಅಮ್ಮೇರ ಬೆರ್ಮೇರು
ಮಗಳಿಯಪ್ಪೆ ಮಾಯಾಂತರ ಸುಮಗೆಂದು ಮಗಿದು ಪನ್ಪೆ ಮಾಯಾಂತರ ಸುಮಗೆಂದು ಮದಿಪು ಪನ್ಪೆ.
ಬೆರ್ಮೆ ಕುಮಾರೇ ಬೈದಿ ಮಾರಿನು ತಟ್ಟಂದು ಪಾರಾವೇರೆ ಅಮ್ಮೇರ ಬೆರ್ಮೇರು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದಾವಂದಿತಂ. ಗಣನಾದ.
ಜಾಜಿ ಪೂತರೇಟು ದೀದು ಓಡೆ ಪೋಪದೆ ಆಜಿ ಮೂಜಿ ಅಜ್ಜ ದೀಂಡ ದಾನೆ ಸೋಕುದೆ ನಾಜಿಗೇಡು ಮೌನೆ ನಿನ್ನ ಕಂತದಾನದೆ ಓಲು ತೂದು ಓಲು ಪೋಪ ಸ್ವರ್ಗ ಮೂಲೆದೆ ಓಲು ತೂದು ಓಲು ಪೋಪ ಸ್ವರ್ಗ ಮೂಲೆದೆ ಮೋಕೆದ ಸಿಂಗಾರಿ ಕುಂತುದೆ ವಯ್ಯಾರಿ.
ನಮನ ಭಾಷೆ ಡೆನ್ನ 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 ತುಳುವಪ್ಪೆ ಬಟ್ಟಿನ ಪೊರ್ಲುನು ತುಲೆ ಡೆನ್ನ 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 ಈತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ.
ಕಡಲ್ದ ಬರಿಟ್ ಬಲೆ ಪಡ್ನಾಗ ಡೆನ್ನ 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 ಕೆಸರ್ದ ಕಂಡೋಡು ನೇಜಿ ನಡ್ನಾಗ ಡೆನ್ನ ಡೆನ್ನ ಗಿನಗ ಡೆನ್ನ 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 ಕಮಲದ ಕರೆಟು ಎರು ಬುಡ್ನಾಗ ಡೆನ್ನ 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 ಆಟದ ಮೈದಾನೋಡು ಚಂಡೆ ಶಬ್ದಲಕ್ಕೇನೊಂದುಂಡು ಯಕ್ಷಗಾನದ ತುವರೆನೆ ಜನ ಜಾತ್ರೆನೆ ಸೇರೊಂದುಂಡು ಅಚ್ಚಿ ಪಂಪಿನ ಕಥೆಗೇನೊಂದು ಸಂತಾನಿ ಪಲ್ತರಿ ಪಿಂಪಿನ ನೆನಪು ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಇದೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಇದೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ.